Attention please, ಬಂದ masterpiece, ಎಲ್ಲ ಪೀಸ್ ಪೀಸ್, ಬಂದ masterpiece.
ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ನೆರೆದಿರೋ ಎಲ್ಲ ನನ್ನ ಪ್ರೀತಿಯ ಗೆಳೆಯರಿಗೆ ನಮಸ್ಕಾರ. ನಾನು ಕನ್ನಡದಲ್ಲೇ ಮಾತಾಡ್ತೀನಿ, ನನಗೆ ಅದೇ ಕಂಫರ್ಟಬಲು. ಸುಮಾರು ಬೇರೆ ಭಾಷೆ ಹುಡುಗರು ಇದ್ದಾರೆ ಅಂತ ಕೇಳಿದೆ, ಕೈಂಡ್ಲಿ ಅಡ್ಜಸ್ಟ್. ಇಂಗ್ಲೀಷಲ್ಲಿ ಮಾತಾಡೋದಕ್ಕಿಂತ ಕನ್ನಡದಲ್ಲಿ ಕಂಫರ್ಟಬಲ್ ಆಗಿ ಮಾತಾಡ್ತೀನಿ ನಾನು. ತುಂಬ ಖುಷಿಯಾಗುತ್ತೆ ನನಗೆ ಪ್ರತಿ ಸಲ ಕಾಲೇಜ್ ಫೆಸ್ಟ್ಗಳಿಗೆ ಬಂದಾಗ. ಯಾಕಂದ್ರೆ ಒಂದಂತೂ ನಿಜ, ಬಲ್ಲಾಳ್ ಸರ್ ಮಾತಾಡ್ತಾ ಹೇಳಿದ್ರು ಬೆಸ್ಟ್ ಫೇಸ್ ಇದು ಲೈಫಲ್ಲಿ. ಅದನ್ನ ನಾವು ಚಿಕ್ಕ ವಯಸ್ಸಿಂದನೂ ಹಳೆ ಸಿಡಿ ತರ ಕೇಳ್ತಾನೆ ಇದೀವಿ, ಗೋಲ್ಡನ್ ಲೈಫ್, ಸ್ಟೂಡೆಂಟ್ ಲೈಫ್ ಅಂತ. ಬಟ್ ಅರ್ಥ ಇವಾಗ ಆಗಲ್ಲ, ಇದನ್ನ ದಾಟದ ಮೇಲೆ ಆಗುತ್ತೆ. ನಾವು ಇಲ್ಲಿ ನಿಂತ್ಕೊಂಡು ನೋಡಿದಾಗ ಇವಾಗ ಆ ಜಾಗದ ವ್ಯಾಲ್ಯೂ ಗೊತ್ತಾಗುತ್ತೆ. ಬಟ್ ಎಲ್ಲೋ ಕೆಲವರು ಆ ಜಾಗದಲ್ಲಿ ಇದ್ದಾಗಲೇ ಅದ್ರ ವ್ಯಾಲ್ಯೂ ತಿಳ್ಕೊತಾರೆ, ಅವ್ರ ಲೈಫ್ ಲಾಂಗ್ ಚೆನ್ನಾಗಿರ್ತಾರೆ. ಜಾಸ್ತಿ ಜನ ತಿಳ್ಕೊಬೇಕು ಅನ್ನೋದು ಎಲ್ಲ ಹಿರಿಯರ ಆಸೆ. ಈಗ ಫಾರ್ ಎಕ್ಸಾಂಪಲ್ ಅವ್ರು ನಿಮಗೆ ಟ್ರೈ ಮಾಡ್ತಿದ್ದು ಒಳ್ಳೆ ಮೆಸೇಜ್ ಕೊಡೋದಕ್ಕೇನೆ. ನಾನು ಮೊದಲು ಕಾಲೇಜ್ಗೆ ಹೋದಾಗ ಸುಮ್ಮನೆ ಏನೋ ಒಂದು ಸಿನಿಮಾ ಡೈಲಾಗ್ ಹೇಳಿ ಹಾಡು ಹೇಳಿ ಬಂದ್ಬಿಡ್ತಾ ಇದ್ದೆ. ಬಟ್ ಇತ್ತೀಚೆಗೆ ಅರ್ಥ ಆಗಿರೋದೇನಂದ್ರೆ ಅದಕ್ಕಿಂತ ಮುಖ್ಯವಾದ ಕೆಲಸ ಬೇರೆ ಏನೋ ಇದೆ. ನಾವೇನಾದ್ರೂ ಮಾತಾಡಿದ್ರೆ ಅಥವಾ ನಾವೇನಾದ್ರೂ ಹೇಳಿದ್ರೆ ನಿಮಗೆ ಇನ್ಸ್ಪೈರ್ ಆಗಬೇಕು, ಲೈಫ್ಗೆ ಏನೋ ಯೂಸ್ ಆಗಬೇಕು ಅಂತ ಮಾತು ಮಾತಾಡಬೇಕು ಅಂತ. ಅದಕ್ಕೆ ಕಾಲೇಜ್ ಫಂಕ್ಷನ್ಗಳಿಗೆ ಬರ್ತೀನಿ. ಸಿನಿಮಾ ಮೊದಲು ನನ್ನ ಇಂಟೆನ್ಷನ್ ಹೇಗಿರ್ತಿತ್ತಂದ್ರೆ, to be honest with you, cinema promotion ಅಥವಾ ಕಾಲೇಜಸ್ಗೆ ಹೋದ್ರೆ ಸ್ಟೂಡೆಂಟ್ಸ್ ನೋಡ್ತಾರೆ ಅಂತ. I think ಆ ಸ್ಟೇಜ್ ದಾಟ್ಬಿಟ್ಟಿದೀವಿ ನಾವೀಗ. ಇವಾಗ ನಮಗ್ ಕಾಣಿಸೋದು ನಿಮ್ಮಲ್ಲಿ ನಿಜವಾದ ಪ್ರೀತಿ. ಎಲ್ಲ ಸ್ಟೂಡೆಂಟ್ಸು, ಎಲ್ಲ ಯಂಗ್ಸ್ಟರ್ಸು, ನಮ್ಮ ರಾಜ್ಯದ ಎಲ್ಲ ಹುಡುಗರು ಅವ್ರವ್ರ ಜೀವನದಲ್ಲಿ ಅವ್ರವ್ರು ಸ್ಟ್ರಾಂಗ್ ಆಗ್ಬೇಕು, ಅವ್ರವ್ರ ಕನಸನ್ನ ಅವ್ರು ಸಾಧಿಸೋಗಾಗ್ಬೇಕು, ಅವ್ರವ್ರ ಲೈಫ್ನ ಅವ್ರು ಎಂಜಾಯ್ ಮಾಡಬೇಕು, ಅವ್ರವ್ರ ಫ್ಯಾಮಿಲಿಗೆ ಅವರು ಗೌರವ ಕೊಡಬೇಕು, ಅವ್ರವ್ರ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೋಬೇಕು. ಇಷ್ಟೇ ನನಗೆ ಕಾಣೋದೀಗ. ಸಡನ್ ಆಗಿ ವಯಸ್ಸಾಗೋಯ್ತ ಅನ್ನೋ ಫೀಲಿಂಗ್ ಆಗುತ್ತೆ, ಖಂಡಿತ ಅಲ್ಲ, ಸತ್ಯ, that is the truth. ಈಗ ನೀವು ಸ್ಟೂಡೆಂಟ್ಸ್ ಆದವರು ಕನಸು ಕಾಣಬೇಕು. ಫಸ್ಟ್ ಥಿಂಗ್ ಹೇಳ್ತೀನಿ, ಹೆದರ್ಕೋಬೇಡಿ. ಸೊಸೈಟಿಲಿ ಹೆದರ್ಸೋರು ತುಂಬಾ ಜನ ಇರ್ತಾರೆ.
ಯಾರೋ ನಿಮಗಿಂತ 10 ಹೆಜ್ಜೆ ಮುಂದೆ ಇದ್ರೆ ಅಥವಾ ಯಾರ ಹತ್ರನೋ ಒಂದು ದೊಡ್ಡ ಕಾರ್ ಇರುತ್ತೆ, ನೀವು ನಡ್ಕೊಂಡು ಬರ್ತಾ ಇರ್ತೀರಾ, ಅದಕ್ಕೆ ಬೆಲೆ ಕೊಡಬೇಡಿ, ಅದಕ್ಕೆ ನೋಡಿ ಭಯ ಪಡಬೇಡಿ. ಯಾರೋ ತುಂಬಾ ಇನ್ಫ್ಲೂಯೆನ್ಸ್ ಇಟ್ಕೊಂಡು ಲೈಫಲ್ಲಿ ಎಲ್ಲೋ ನಿಂತಿದ್ದಾರೆ, ಅವ್ರ ತರ ನಾವ್ ಇರಕ್ಕಾಗತ್ತಾ ಅಂತ ಯೋಚನೆ ಮಾಡಬೇಡಿ. ಪ್ರತಿ ಹಂತದಲ್ಲೂ ಕರಪ್ಷನ್ ಇರುತ್ತೆ, ಕರಪ್ಷನ್ಗೆ ಹೆದರ್ಕೋಬೇಡಿ. ಕರಪ್ಷನ್ ಇದೆ ಅಂತ ಅಡ್ಜಸ್ಟ್ ಆಗ್ಬೇಡಿ. ಅದಕ್ಕೆ ಸಿಸ್ಟಮ್ ಅಲ್ಲಿ ನಾನು ಹೆಂಗ್ ತೂರ್ಕೊಂಡು ನಾನು ಒಬ್ಬನೇ ಉದ್ಧಾರ ಆಗ್ಲಿ ಅಂತ ಯೋಚಿಸ್ಬೇಡಿ. ಒಂದ್ ಸೇಯಿಂಗ್ ಇದೆ, ಕರಪ್ಟ್ ಸೊಸೈಟಿಲಿ ಆನೆಸ್ಟ್ ಮ್ಯಾನ್ಗೆ ಕಷ್ಟ ಆಗುತ್ತಂತೆ, ಆನೆಸ್ಟ್ ಸೊಸೈಟಿಲಿ ಕರಪ್ಟ್ ಮ್ಯಾನ್ ಕಷ್ಟ ಆಗುತ್ತೆ. ಸೊ ಎಲ್ರು ಆನೆಸ್ಟ್ ಆಗಕ್ ಶುರು ಆದ್ರೆ ಕರಪ್ಷನ್ ಕಷ್ಟ ಇರುತ್ತೆ. ಅದು ಯಾವ ರೀತಿಲಾದ್ರೂ ಆಗ್ಬೋದು. ಕಾಂಪಿಟಿಷನ್ ಇರ್ಲಿ. ತುಂಬಾ ಜನ ಹೇಳ್ತಾರೆ ನಾನು ನನ್ನ ಜೊತೆ ಮಾತ್ರ ಕಾಂಪೀಟ್ ಮಾಡ್ಕೋತೀನಿ ಅಂತ. ನಾನು ಕೆಲವೊಮ್ಮೆ ಹೇಳಿರ್ತೀನಿ, ಬಟ್ ನಿಜವಾದ ಹೇಳ್ತೀನಿ ಕೇಳಿ, ಕಾಂಪಿಟಿಷನ್ ಇರಬೇಕು, ಎಲ್ಲರೂ ಕಾಂಪೀಟ್ ಮಾಡಿ, ಬಟ್ ಇನ್ ಹೆಲ್ದಿ ವೇ. ಯಾವ ಲೆವೆಲ್ ಇರ್ಬೇಕಂದ್ರೆ ಪ್ರತಿಯೊಬ್ಬ ಎದುರುಗಡೆ ಇದ್ದವನು ಅವ್ನು ಏನ್ ಮಾಡ್ತಾನೋ ಅವನಿಗಿಂತ ಚೆನ್ನಾಗಿ ನಾನು ಮಾಡ್ತೀನಿ ಅನ್ನೋದು ಇರಬೇಕು. ಬಟ್ ಅವನ್ ಗೆಲುವನ್ನ ನೀವ್ ಎಂಜಾಯ್ ಮಾಡ್ಬೇಕು. ಅವನ್ ಸೋತು ನಾನು ಗೆಲ್ಬೇಕು ಅನ್ಕೊಂಡ್ರೆ ನೀವು ಸೋಲ್ತೀರ ಅವತ್ತು. ಇನ್ನೊಬ್ಬನೂ ಗೆಲ್ಬೇಕು, ಅವನು ಗೆಲುವಿನ ಮೀರಿ ನಾನ್ ನಿಂತ್ಕೋಬೇಕು ಅಂತ ಅನ್ನಿಸ್ಬೇಕು. ಅದು ಆಟಿಟ್ಯೂಡ್. ಆಮೇಲೆ ನನಗನ್ಸು ತುಂಬಾ ಜನ ಹೇಳ್ತಾ ಇರ್ತಾರೆ, ಅರೋಗೆನ್ಸ್ಗೂ ಅಗ್ರೆಷನ್ಗೂ ಒಂದು ಡಿಫ್ರೆನ್ಸ್ ಇರುತ್ತೆ, ಒಂದು ಥಿನ್ ಲೈನ್. ಅರೋಗೆನ್ಸ್ ಬೇಡ, ಬಟ್ ಅಗ್ರೆಷನ್ ಬೇಕು. ಲೈಫಲ್ಲಿ ಅಗ್ರೆಸಿವ್ ಆಗಿರಿ. ಅಗ್ರೆಸಿವ್ ಆಗಿಲ್ಲ ಅಂದ್ರೆ ಏನೂ ಸಾಧಿಸಕ್ಕಾಗಲ್ಲ. One life, sky is the limit. ಎಲ್ಲೋ ಕೂತಿದ್ದವ್ ನಾನು, ಒಬ್ಬ ನಾರ್ಮಲ್ ಡ್ರೈವರ್ ಮಗ, ಮೈಸೂರಿನ ಒಂದು ಸ್ಮಾಲ್ ಪಡವಾರಳ್ಳಿ ಅನ್ನೋ ಒಂದು ಊರಲ್ಲಿ ಇದ್ದವನು, ಕನಸ್ಕೊಂಡು ಇವತ್ತು ನೀವೆಲ್ಲ ಇಷ್ಟು ಪ್ರೀತಿಯಿಂದ ನನ್ನ welcome ಮಾಡ್ತಿದ್ದೀರಾ ಅಂದ್ರೆ ಎನಿಥಿಂಗ್ is possible. ಯಾರು ಏನ್ ಬೇಕಾದ್ರೂ ಮಾಡ್ಬೋದು. Sky is the limit. ನಿಮ್ಮ ನಿಮ್ಮ ಲೈಫಲ್ಲಿ ಒಂದ್ ಎರಡು ಮೂರು ಸಿಂಪಲ್ ಬೇಸಿಕ್ ರೂಲ್ಸ್ ಫಾಲೋ ಮಾಡಿ. ಒಂದು, ಪೇರೆಂಟ್ಸ್ ಅಥವಾ ನಿಮ್ಮ ಫ್ಯಾಮಿಲಿ, ಅದಕ್ಕೆ ಇಂಪಾರ್ಟೆನ್ಸ್ ಕೊಡಿ. ಮೊನ್ನೆ ಯಾವುದೋ ಒಂದು ಪ್ರೋಗ್ರಾಮ್ ಮಾಡಿದ್ರು, ಸ್ಪೆಷಲಿ ನನಗೆ ಕಾಲೇಜಸ್ಗೆ ಹೋದಾಗ ಸ್ಟೂಡೆಂಟ್ಸ್ ಫಾಲೋ ಮಾಡ್ಕೊಂಡ್ ಬರ್ತಾರೆ. ಆಮೇಲೆ ವಾಪಸ್ ಹೋಗ್ತಿರ್ಬೇಕಾದ್ರೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಮೊನ್ನೆ ಒಂದು ಫೌಂಡೇಶನ್, ಹರ್ಷ ಫೌಂಡೇಶನ್ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ರು. ಬೈಕ್ ರೇಸಿಂಗ್ ಅಲ್ಲಿ ಅಥವಾ ಬೈಕ್ ಸ್ಪೀಡ್ ಆಗಿ ಓಡಿಸ್ತಾ ಒಬ್ಬ ಹುಡುಗ ಸತ್ತೋಗಿದ್ದಾನೆ. ಆ ತಾಯಿ ಒಬ್ನೇ ಮಗ ಅಂತೆ. ಆ ನೋವು ತಡ್ಕೊಳಕ್ ಆಗಿಲ್ಲ ಎಮ್ಮನ್ಗೆ. ಒಂದೆರಡು ವರ್ಷ ಪಾಪ ಡಿಪ್ರೆಷನ್ ಅಲ್ಲಿ ಇದ್ದು ಇವಾಗ ಆಚೆ ಬಂದು ಆ ಸ್ಥಿತಿ ಯಾವ ಹುಡುಗರಿಗೂ ಬರಬಾರ್ದು ಅಂತ ಸ್ಟಾಪ್ ಸ್ಪೀಡಿಂಗ್ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ರು.
ಅವತ್ತು ನನಗೆ ಅರ್ಥ ಆಯ್ತು, ನಾವು ಪೇರೆಂಟ್ಸು ನಮ್ಗೆ ಜನ್ಮ ಕೊಟ್ಟಿದ್ದಾರೆ, ನಾವೇನೋ ಹೊರಗಡೆ ಏನೇನೋ ಮಾಡ್ತಾ ಇರ್ತೀವಿ, ಬಟ್ ಒಂದು ಸಲ ನಾವು ತಿರುಗಿ ನೋಡ್ಬೇಕು, ಅವ್ರು ನಮ್ಮನ್ನ ಬೆಳೆಸೋದಕ್ಕೆ ಹೆಜ್ಜೆಜ್ಜೆಯಿಂದ ಮಕ್ಕಳಾಗಿದ್ದಾಗ ನಮ್ಗೆ ಹಾಲು ಕುಡಿಸಿ ಬೆಳೆಸಿ ಒಂದು ಚಿಕ್ಕ ಗಾಯನೂ ಆಗ್ದಿರಂಗ್ ನೋಡ್ಕೊಂಡು ಇಷ್ಟು ಬೆಳೆಸಿರ್ತಾರೆ. ಎಲ್ಲೋ ಒಂದ್ ನಿಮಿಷ ಯಾವ್ದೋ ವೀಲಿ ಮಾಡಕ್ ಹೋಗೋ, ಹುಡುಗಿನ ಇಂಪ್ರೆಸ್ ಮಾಡಕ್ಕೋ, ಮತ್ತೊಂದಕ್ಕೋ ಬೈಕಿಂದ ಬಿದ್ದು ನಮ್ಗೆ ಹೆಚ್ಚು ಕಮ್ಮಿ ಆದ್ರೆ ಆ ಲಾಸ್ ತುಂಬಕ್ಕಾಗಲ್ಲ. ಫ್ಯಾಮಿಲಿಗೆ ರೆಸ್ಪೆಕ್ಟ್ ಕೊಡೋಣ, ಅವ್ರಿಗೆ ಅವ್ರ ಬಗ್ಗೆ ನೀವು ಗಮನ ಇಟ್ಕೊಳ್ಳಿ. ಏನೇ ಮಾಡಿದ್ರು ಒಂದ್ ಸೈಡಲ್ಲಿ ಫ್ಯಾಮಿಲಿ ಬಗ್ಗೆ ಇರಲಿ. ಎರಡನೇದು, ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗ್ಬೇಕು. ಅಂದ್ರೆ ಎಲ್ಲ ದುಡ್ಡು ಮಾಡೋದ್ರ ಬಗ್ಗೆನೇ ಯೋಚಿಸೋದಲ್ಲ, ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್. ದುಡ್ಡು ಮಾಡಬೇಕು, ನಾನು ದುಡ್ಡು ಮಾಡಬೇಡಿ ಅಂತ ಹೇಳಲ್ಲ, ನಾನು ಅದನ್ನು ಹೇಳ್ತೀನಿ ಕೇಳಿ. ನೀವು ದುಡ್ಡು ಯಾವ ಲೆವೆಲ್ಗೆ ಮಾಡ್ಬೇಕಂದ್ರೆ best of the best cars ಇದೆಯಾ ತಗೋಬೇಕು. ಯಾವುದೇ ಒಂದು ದೊಡ್ಡ ಬಿಲ್ಡಿಂಗ್ ನೋಡ್ ಅದು ಒಳ್ಳೆ ಜಾಗದಲ್ಲಿ ಕಟ್ಟಬೇಕು ಅಂತ ಕಟ್ಟಬೇಕು. ಎಲ್ಲಾನು ಸಂಪಾದನೆ ಮಾಡಬೇಕು, ಬಟ್ ಡಿಟ್ಯಾಚ್ಮೆಂಟ್ ಇರಬೇಕು. ಅದೇ ಜೀವನ ಅಲ್ಲ. ನಾನು ಸಿಟ್ಟಲ್ಲೇ ಎಷ್ಟೋ ಸಂಪಾದನೆ ಅಂದ್ರೆ ಒಂದು ಕಾರ್ ತಗೋಬೇಕು, ಒಂದು ಆಡಿ ಕಾರ್ ತಗೋಬೇಕು ಅಂತ ಆಸೆ ಪಟ್ಟು ತಗೊಂಡಿದ್ದೀನಿ, ಬಟ್ ಅದೇ ಜೀವನ ಅಲ್ಲ. ನಾಳೆ ಬಸ್ಸಲ್ಲಿ ಓಡಾಡೋಕ್ಕೂ ರೆಡಿ ಇರಬೇಕು. ಸೊ ಈ ತರದ ಕೆಲವು ಪ್ರಿನ್ಸಿಪಲ್ಸ್ ನಾವೆಲ್ಲ ಬೆಳೆಸ್ಕೋತಾ ಹೋದ್ರೆ ಒಂದು ಬೆಟರ್ ಸೊಸೈಟಿ ಆಗುತ್ತೆ ಅನ್ಸುತ್ತೆ. ಅಂಡ್ ಮೂರನೇದು, ಈ ಫೆಸ್ಟ್ ಎಲ್ಲ ನೀವು ಮಾಡ್ತಾ ಇದ್ದೀರಾ, ಒಂದೇ ಒಂದು ರಿಕ್ವೆಸ್ಟ್ ಎಲ್ಲ ಸ್ಟೂಡೆಂಟ್ಸ್ಗೂ ಅಥವಾ ಆರ್ಗನೈಸರ್ಸ್ ಯಾರಿದ್ದೀರಾ ಇನ್ಸ್ಟಿಟ್ಯೂಷನ್ಗೂ, ಇವತ್ತಿನ ದಿನ ನೀರಿನ ರಿಕ್ವೈರ್ಮೆಂಟ್ ತುಂಬಾ ಇದೆ. ನನಗೂ ಗೊತ್ತಿರಲಿಲ್ಲ ಒಂದು ವರ್ಷದ ಕೆಳಗೆ. ನಾನು ನಿಮ್ಮಂಗೆ ಹೌದು ಜಗತ್ತಲ್ಲಿ ಸಿಕ್ಕಾಬಟ್ಟೆ ನೀರಿದೆ, ಇಷ್ಟು ದೊಡ್ಡ ಭೂಮಿಲಿ ಏನೋ ಒಂದ್ ಸ್ವಲ್ಪ ನಾವು ಒಂದ್ ನಲ್ಲಿ ನೀರ್ ಬಿಟ್ರೆ ಏನಾಗುತ್ತೆ ಅಥವಾ ಒಂಚೂರು ನೀರಿದಾದ್ರೆ ಏನಾಗುತ್ತೆ ಅಂತಾನೆ ಇದ್ದೆ. ಬಟ್ ನಿಜ ಹೇಳ್ತೀನಿ ಕೇಳಿ, ಗ್ರೌಂಡ್ ವಾಟರ್ ಲೆವೆಲ್ ಎಷ್ಟು ಹಾಳಾಗಿದೆ ಅಂದ್ರೆ ಕರ್ನಾಟಕದಲ್ಲಂತೂ ತುಂಬಾ ಕಳಪೆ ಆಗಿದೆ. ಸೊ ಈ ಸುಮಾರು ಈಗ ಹೇಳ್ತಾ ಇದ್ರು ಯಶೋಮಾರ್ಗದಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ, ನಾನು ಪ್ರತಿ ಕಡೆ ಹೇಳ್ತಾ ಇದ್ದೀನಿ, ಸುಳ್ಳು. ನಾನೇನು ಒಳ್ಳೆ ಕೆಲಸ ಮಾಡಿಲ್ಲ. ಲಾಸ್ಟ್ ಟೈಮ್ ಒಂದ್ ಸುಮ್ನೆ ನೀರ್ ಕೊಡಕ್ ಹೋದೆ, ಏನೋ ಒಳ್ಳೇದು ಅಂತ. ಅವಾಗ ಅರ್ಥ ಆಯ್ತು ನನಗೆ ನೀರ್ ಕೊಡೋದ್ರಿಂದ ಸೊಲ್ಯೂಷನ್ ಸಿಗಲ್ಲ, ಕೆರೆನೇ ರಿಜ್ಯೂನಿವೇಟ್ ಮಾಡಬೇಕು ಅಂತ. ಅದನ್ನ ಮಾಡೋದಕ್ಕೆ ಈ ಸಲ ಒಂದಕ್ಕೆ ಕೈ ಇಟ್ಟಿದ್ದೀನಿ. ಬಟ್ 33,000 ಕೆರೆಗಳು ಮಾಡೋ ಅವಶ್ಯಕತೆ ಇದೆ ಕರ್ನಾಟಕದಲ್ಲಿ. ಸೊ ಒಂದು ಯಾವ ಲೆಕ್ಕ, ಇದೇನೋ ಒಂದು ಹೆಸರಾಗುತ್ತೆ, ಓ ಯಶ್ ಏನೋ ಒಳ್ಳೆ ಕೆಲಸ ಮಾಡ್ತಿದ್ದಾನಪ್ಪ, ಸಂಪಾದನೆ ಮಾಡ್ತಿದ್ದಾನೆ, ನಾಲ್ಕು ಜನ ಒಳ್ಳೆ ಮಾತು ಹೇಳ್ಬೋದು, ಬಿಟ್ರೆ ನಿಜವಾದ ಉಪಯೋಗ ಆಗಲ್ಲ. ಬಟ್ ಅದಾಗಬೇಕು ಅಂದ್ರೆ ನೀವುಗಳೆಲ್ಲ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ನಿಮ್ ನಿಮ್ಮ ಊರಲ್ಲಿ, ನಿಮ್ ನಿಮ್ ಜಾಗದಲ್ಲಿ ಎಲ್ಲೆಲ್ಲಿದೆಯೋ ಕೆರೆಗಳು, ಅಂಡ್ ಇಂಪಾಸಿಬಲ್ ಟಾಸ್ಕ್ ಅಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು. ಹೇಳ್ತೀನಿ ಕೇಳಿ, ಒಂದ್ ಸಣ್ಣ ಈಗ ನಾವು ಮಾಡ್ತಾ ಇರೋದು 100 ಎಕರೆ ಕೆರೆ, ಒಂದ್ ಚಿಕ್ಕ ಚಿಕ್ಕ ಕೆರೆ ಆಗ್ಬೋದು, ಅಥವಾ ನಿಮ್ಮ ಮನೆಗಳಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕಂಪಲ್ಸರಿ ಮಾಡೋದಾಗ್ಬೋದು. ಇದು ಆಗ್ಲೇಬೇಕಾದ ಕೆಲಸ. ನನ್ನ ರಿಕ್ವೆಸ್ಟ್ ನಿಮ್ಮೆಲ್ಲರನ್ನು ಕೇಳ್ಕೊತೀನಿ, ಇದ್ರ ಕಡೆ ಗಮನ ಕೊಡಿ. ಅಂಡ್ ಇಷ್ಟು ದೊಡ್ಡ ಸಂಸ್ಥೆ, ಇನ್ಸ್ಟಿಟ್ಯೂಷನ್ ಮನಸ್ಪಟ್ರೆ ಈಸಿಯಾಗಿ ಒಂದು ಕೆರೆ ದತ್ತು ತಗೋಬಹುದು. I think we are coming up with some plan.
ಸುಮಾರು ಕೆರೆಗಳನ್ನ ಐಡೆಂಟಿಫೈ ಮಾಡ್ತಾ ಇದ್ದೀವಿ. ಒಂದೊಂದು ಫೆಸ್ಟ್ ಮಾಡೋ ಖರ್ಚು ಅಥವಾ ಏನೋ ಒಂದು ಇದರಲ್ಲಿ ಅದೊಂದು ಕಾಂಟ್ರಿಬ್ಯೂಟ್ ಮಾಡ್ಬಿಟ್ರೆ ಸೊಸೈಟಿಗೆ ತುಂಬಾ ಹೆಲ್ಪ್ ಆಗುತ್ತೆ ಸರ್. It's my request. ಬಂದು ಟ್ಯಾಕ್ಸ್ ಹಾಕಿದ್ರು ಅನ್ಕೋಬಿಡಿ, ಸೊಸೈಟಿಗೆ ಬೇಕು ಅಂತ ಕೇಳ್ತಾ ಇದ್ದೀನಿ, ಮಾಡಿದ್ರೆ ಒಳ್ಳೇದು. ಎನಿವೇಸ್, ಅದನ್ ಬಿಟ್ಟು ಮಜಾನೂ ಮಾಡಿ ಲೈಫಲ್ಲಿ. ಇಷ್ಟೊತ್ತು ಹೇಳಿದೆಲ್ಲ ಕೇಳ್ಕೊಂಡು ಬರೀ ಸೀರಿಯಸ್ ಆಗಿರ್ಬೇಡಿ, ಎಂಜಾಯ್ ಮಾಡಿ, ಮಜಾ ಮಾಡಿ, ಖುಷಿಯಾಗಿರಿ, ಸಿನಿಮಾ ನೋಡಿ, ಪಾರ್ಟಿ ಮಾಡಿ, ಎಲ್ಲ ಮಾಡಿ, ರೆಸ್ಪಾನ್ಸಿಬಿಲಿಟಿನೂ ಮಾಡಿ. ಯಾವುದು ಒಂದ್ ಸೈಡ್ ಹೋಗ್ಬೇಡಿ, ಎರಡು ಸೈಡು ಬ್ಯಾಲೆನ್ಸ್ ಮಾಡ್ಕೊಂಡು ಖುಷಿಯಾಗಿರಿ. All the best. ಅಷ್ಟೇ, ಇನ್ನೇನು ಮಾತಾಡೋಕ್ಕಾಗಲ್ಲ. Thank you. ಎಲ್ಲ ಡೈಲಾಗ್ ಇಲ್ಲೇ ಹಾಕಿದ್ರಲ್ಲ ನೀವೇ. ಸುನಾಮಿ, ಸುಂಟ್ರ ಗಾಳಿ, ಬಿರುಗಾಳಿ ಎಲ್ಲ ಯಾವಾಗ್ಲೂ ಒಂದ್ಸಲನೇ ಬರೋದು. ಅದು ಬರುತ್ತೆ ಅನ್ಬೇಕಾದ್ರೆ ಒಂದ್ ಭಯ ಇರುತ್ತೆ, ಬಂದ್ ಹೋದ್ಮೇಲೆ ಅದ್ರ ಹವಾ ಇರುತ್ತೆ. ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವಾ, ಬಂದ ಮೇಲೆ ನಂದೇ ಹವಾ. ಸಂತುನ ನುಗ್ಗೋ ಬುಲೆಟ್ಗೆ ಎದುರುಗಡೆ ಯಾವನಿದ್ರೇನೋ, ನುಗ್ತಾ ಇರದೆ, ಎದೆ ಸೀಳ್ತಾ ಇರದೆ. ಅಣ್ತಮ್ಮ, ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು. ತಪ್ಪು ಮಾಡ್ಬೇಕಾದ್ರೆ ನಮ್ ತಲೆ ಆಕಾಶ ನೋಡ್ತಿತ್ತು, ಇನ್ ತಪ್ಪೇ ಮಾಡಿಲ್ಲ, ನೆಲ ನೋಡೋ ಸೀನೇ ಇಲ್ಲ. Thank you, thank you.